ಹದಿಮೂರು, ಮಾರ್ತಾಂಡ ವರ್ಮ. ಮಾರ್ತಾಂಡ ವರ್ಮನ ಆಳ್ವಿಕೆಯಲ್ಲಿ ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟ ನಗರ ಯಾವುದು? ಮಾರ್ತಾಂಡವರ್ಮ ಆಳಿದಂತ ನಗರ ಯಾವುದು ಮಕ್ಕಳೇ? ಅದು ವೈನಾಡ್. ವೈನಾಡ್ ಸಂಸ್ಥಾನವನ್ನ ಆಳಿದನು ಅಲ್ವಾ? ಸೊ ಈ ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ಒಂದು ನಗರ ತುಂಬಾ ಪ್ರಸಿದ್ಧವಾಗಿತ್ತು. ಯಾವುದಕ್ಕೆ? ಸಾಂಬಾರ ಪದಾರ್ಥದ ವ್ಯಾಪಾರಗಳಿಗೆ. ಸೊ ಆ ನಗರ ಯಾವುದು ಅಂತ ಕೇಳಿದರೆ ಇಲ್ಲಿ ಉತ್ತರ ನೋಡಿ, ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ವಿಶ್ವದ ಪ್ರಮುಖ ಸಾಂಬಾರ ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟ ನಗರ ಯಾವುದು? ಕೊಚ್ಚಿ. ಕೇರಳದಲ್ಲಿ ಇದೆ ಕೊಚ್ಚಿ. ಓಕೆ, ಕೊಚ್ಚಿಯು ಆ, ಪ್ರಮುಖ ಸಾಂಬಾರ ಪದಾರ್ಥಗಳ ಆ ಕೇಂದ್ರವಾಗಿ ಗುರುತಿಸಲ್ಪಟ್ಟಿತು.